ಲಗೇಜ್ ಎಲ್ಲ ಪ್ಯಾಕ್ ಮಾಡ್ದ?
ಬ್ಯಾಡ ಅಂದ್ರೆ ಕೇಳಕ್ಕಿಲ್ವಲ್ಲ, ಓಡಾಗದ ಓಡಾಗದ ಬಾ ಅಂತ ಹಿಂಸೆ ಮಾಡ್ತೀರಿ, ಹೇಳಿದ ಮಾತನ್ನ ಕೇಳಕ್ಕಿಲ್ಲ.
ನೋಡು, ನೀನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೇವೆ, ನಿನ್ಗೆ ಗೊತ್ತಿಲ್ವಾ? ಇಷ್ಟಪಡ್ದೆ ಇರೋ ಅವನಿಗೋಸ್ಕರ ಸಾಯ್ತಾ ಕೂತಿದ್ಯಲ್ಲ, ನಡಿ ಹೊಂಟೋಗದ, ನಿಮ್ಮದೇ ಇರ್ಬೋದು.
ಮಾತ್ರ ಒಂದ್ ಮಾತು ಹೇಳ್ತೀನಿ, ಇಟ್ಕೆ ಊರಕ್ ಮಾತ್ರ ಬರಕ್ಕಿಲ್ಲ.
ಏ, ನಿನ್ನೆ ಅಂತ ಕರ್ಕೋದ ಇಟ್ಕೆ ಬರಕ್ಕೆ ನಾನು? ಸರಿ ಕಂದ್ಬಿಡು, ಇಟ್ಕೆ ಬರಕ್ಕೆ ಕರ್ಕೋದ ನಿನ್ನ ನಾನು? ಇಂಥ ಚಂದುಳಿ ಚೆಲ್ವೆಯ, ಸರಿಯಾಗಿ ಹೇಳ್ತಾ ಇದೀನಿ ನೀನು. ಯಾವ ಇಟ್ಕೆ ಬರಕ್ಕೂ ಕರ್ಕೋಕಿಲ್ಲ, ಏನೂ ಇಲ್ಲ. ಅಡುಗೆ ಮಾಡ್ಕೊ ಮನೇಲಿ ಹೆಚ್ಚುಕಟ್ಟಾಗಿ. ನಾನು ಬಂದಾಗ ನನಗಿಂತ ನನ್ ಕೂಡ ಚೆನ್ನಾಗಿರು, ನನಗೆ ಅಷ್ಟೇ ಸಾಕು, ಇನ್ನೇನು ಬೇಡ. ನಿನ್ನ ನಾನು ಕರ್ಕೊಂಡು ಹೊಂಟೋಗ್ಬಿಟ್ಟನ? ನನ್ನ ಚಂದುಳಿ ಚೆಲುವೆ ಕರ್ಗಾಕಿಲ್ಲ ಬಿಸಿಲಿಗೆ ಹೋದ್ರೆ ಯಾವುದೇ ಕಾರಣಕ್ಕೂ ಇಲ್ಲ. ನಡಿ ನಡಿ, ಹೊಂಟೋಗದ ಬೇಗ.
ಅಯ್ಯೋ, ನಿಜವಾಗ್ಲೂ ನಾನು ಬಹಳ ಅದೃಷ್ಟವಂತೆ, ಇಂಥ ಒಳ್ಳೆ ಗಂಡನ್ ಪಡಿತಿರಕ್ಕೆ.
ಇನ್ನೇನು ಮತ್ತೆ, ನಾನು ಮೊದಲೇ ಬಾ ಅಂದೆ, ನನ್ನ ಮಾತು ಕೇಳಲಿಲ್ಲ ನೀನು. ಆ ತೊಡಗಾಲನ್ ಕೊಟ್ಟೋದೆ, ತೊಡಗಾಲನ್ ಮದುವೆ ಆಗೋದೆ ನೋಡಿ ಈಗ ಹೆಂಗಾಯ್ತು ಅಂದ್ಬಿಟ್ಟು. ನೋಡು, ನನ್ನ ಮಾತು ಕೇಳು ನೀನು, ನಿನ್ನ ರಾಣಿ ನೋಡ್ಕೊಳಂಗೆ ನೋಡ್ಕೊತೀನಿ, ಸರಿಯಾ? ನನ್ ಕೂಡ ಚೆನ್ನಾಗಿರ್ತೀಯ ತಾನೇ?
ಅದ್ಕೆ ಅಲ್ವಾ ಮದ್ವೆ ಆಗಿದ್ರು ನಿನ್ ಕುಟ್ಟು ಓಡ್ ಬರ್ತಾ ಇರೋದು.
ಅತ್ತೆಲ್ಲೋಯ್ತು?
ಅಯ್ಯೋ ಅವ್ವ, ಹಿಂದ್ಗಡೆ ಅವಳೆ, ಮನೆ ಹಿಂದ್ಗಡೆ ಕಳೆ ಕೀಳ್ತಾವಳೆ. ಅವಳನ್ನ ಹೆಂಗಾರು ಮಾಡಿ ಸಂತೆ ಕಳಿಸ್ಬಿಟ್ಟು ಇಬ್ರು ಸೇರ್ಕ ಓಡೋಗದ, ಆಯ್ತಾ?
ಹ್ಞೂ ಸರಿ ಸರಿ, ನಾನು ಇಲ್ಲೇ ಉತ್ಕೊಂಡಿರ್ತೀನಿ, ಕಳಿಸ್ಬಿಡು ಮತ್ತೆ.
ಹ್ಞೂ ಸರಿ ಕಣ್ರಿ, ಆಯ್ತು ಉತ್ಕೊಳ್ಳಿ. ಅವ್ವ ಅವ್ವ ಅವ್ವ, ಏನೇ? ಬಾಯ್ಲಿ ಬಾಯ್ಲಿ.
ಇದಕ್ಕೆ ಮಗ, ಇದೇನು ಈ ಪಾಟಿ ಖುಷಿಯಾಗಿದೆಯಾ?
ಅದವ ಸುಮ್ಮನೆ ಕಣವ, ಯಾಕ ಇವತ್ತು ಒಂಥರ ಖುಷಿ ಖುಷಿ ಆಯ್ತದೆ.
ಮುಂಡೆ ಮಗಳೇ, ನಗಾಡಿದ್ರೆ ಏನು ಮಹಾಲಕ್ಷ್ಮಿ ಕಾಣ್ತಾಳೆ, ಮಹಾಲಕ್ಷ್ಮಿ ಹಂಗೆ. ನನ್ನಂಗೆ ಬಾಳ ಲಕ್ಷಣ ನೀನು.
ಮತ್ತೆ ಅಲ್ಲವ ಅಪ್ಪನಂಗೆ ಅಪ್ಪನಂಗೆ ಅಂತಿದ್ರು.
ಅಯ್ಯಯ್ಯ, ನಿಮ್ಮ ಅಪ್ಪ ಹೊಸಿ ಚೆನ್ನಾಗಿದ್ದಾನ? ಬಾಳ ಗಮನಗವನೆ. ಅವನಂಗಲ್ಲ ನೀನು, ನನ್ನ ಮಗಳಲ್ವ, ಎಷ್ಟೇ ಆದ್ರೂ ನನ್ನಂಗೆ.
ಸರಿ ಆಯ್ತು ಅವ್ವ, ಮತ್ತೆ ಸಂತೆಗೆ ಹೋಗ್ಬಿಟ್ಟು ಕರ್ಮೀನಿನ ಸೀಗಡಿನ ತರೋಗವ.
ಅದಕ್ಕವ, ಅದೇ ಕುರ್ಮಿ ತಿನ್ಬೇಕಾ?
ಹ್ಞೂ ಕಣವ, ಕರ್ಮೀನ್ ತಿನ್ನಂಗಾಗದೆ. ಆಮೇಲೆ ನಿನಗುವೆ ಸೀಗಡಿ ಅಂದ್ರೆ ಇಷ್ಟ ಅಲ್ವಾ, ತಕ ಬರೋವು.
ಅಯ್ಯೋ, ನನ್ನ ಮಗಳೇ ಹೋಗತ್ತಾಗೆ. ನನ್ನ ಮಗಳು ಗಂಡ ಬೇಕಾಗಿತ್ತು, ಗಂಡಾಗಿದ್ರೆ ಒಳ್ಳೆ ಲಕ್ಷಣ ಆಗೋದು. ನನ್ನ ಮಗಳು ಭಾಗ್ಯದ ಲಕ್ಷ್ಮಿ ಕಣವ, ಭಾಗ್ಯದ ಲಕ್ಷ್ಮಿ. ಆಯ್ತು ಕಣ್ ಮಗಳೇ, ಹೋಗಿ ಸಾಕ ಬರ್ತೀನಿ, ಕಾಸು ಕೊಡು.
ಆ ಕಾಸ ಆ ಜೀರಿಗೆ ಡಬ್ಬದಲ್ಲಿ ಮಡ್ಗಿನ್ ತಕೊಂಡು ಹೋಗವ.
ಬರೋದಕ್ಕೆ ಖಾರ ಗಿರೆಲ್ಲ ಆಡ್ಕೊಂಡ್ ಮಡಿಕೊಂಡಿರು, ಬರ್ತೀನಿ.
ಹ್ಮ್ ಸರಿ ಕಣವ, ಆಯ್ತು.
ಆಮೇಲೆ ಮಗ, ನನ್ನ ಮಾತ ಕೇಳು ನೀನು. ಅವನ ಬಸವರಾಜನ ಆದಷ್ಟು ದೂರಕ್ಕೆ ಮಡ್ಗು. ಹೆಂಗೋ ನಿಮ್ಮ ಅತ್ತೆಗೆ ನಿನ್ನ ಮೇಲೆ ಕಣ್ಣಿಕಣ ಜಾಸ್ತಿ ಆಗದೆ, ಕರ್ಕ ಹೋದ್ರು ಕರ್ಕ ಹೋಯ್ತಲ್ಲ ಮನೆಗೆ. ಅದ್ಯಾಕೆ ಆ ತೊಡಗಲನ್ ಕುಟ ಮೇಲೆ ನಿನ್ನ ಜೀವನ ಹಾಳು ಮಾಡ್ಕೊಬೇಡ ಕಣವೆ. ಅವ್ನು ಬಂದ್ರು ಮನೆ ತಗ ಸೇರಿಸ್ಬೇಡ ನೀನು, ಆಯ್ತಾ?
ಹ್ಞೂ ಆಯ್ತು ಕಣವ, ಸರಿ ಆಯ್ತು. ಇನ್ನು ನಿಮ್ಮ ಮನೆ ತಕ್ಕೆ ಬರಕ್ಕಿಲ್ಲಕ್ಕ, ಸುಮ್ಕಿರು.
ಸರಿ ಕಣೆ ಮಗ, ಈಗಲೇ ಆದ್ರೆ ನನ್ನ ಮಗಿಗೆ ಒಳ್ಳೆ ಬುದ್ಧಿ ಬತ್ತಲ್ಲ. ಅಯ್ಯೋ ಅವ್ವ, ಯಾಕಂಗಂತಾಳೆ ನಮ್ಮವ್ವ ಅಂತ ಅನ್ಕೋಬೇಡ. ನೀನು ಚೆನ್ನಾಗಿರ್ಬೇಕು ನನ್ನ ಕಣ್ ಮುಂದ್ಗಡೆ ಕಣ್ ಮಗಳೇ, ಅದಕ್ಕೆ ನಾನು ಇಷ್ಟ ಆಸೆ ಮಾಡ್ತಾ ಇರೋದು. ಆಮೇಲೆ ಏನಾರೇ ಅಲ್ಲಿ ಮೊದಲು ದುಡ್ಡು ಕಾಸು ಒಡವೆ ಎಲ್ಲ ಬಂದ್ಬಿಡ್ಲಿ. ಆ ಬುಂಡಿಯ ಬೀದಿಲಿ ನಿಲ್ಸಿ ಭಿಕ್ಷೆ ಬಿಡಿಸ್ತಿಲ್ಲ ಅಂದ್ರೆ ನನ್ನ ಹೆಸರು ಚಾಮಿನಿ ಅಲ್ಲ, ಸರಿಯಾ? ನೀನು ಮಾತ್ರ ಮಗಳೇ ನಾನು ಹೇಳ್ದಂಗೆ ಕೇಳಬೇಕು ನೀನು. ನಾನು ಹೇಳ್ದಂಗೆ ಕೇಳ್ಕೊಂಡು ಅವನ್ನ ನಿನ್ನ ಗಂಡನ ಹೊಸಿ ಒಳ ಹಾಕೊಂಡು ಅವನ್ನ ನೈಸ್ ಮಾಡ್ಕೊ. ಇನ್ನೇನು ಅವ್ನು ಎತ್ತಿ ಅಪ್ಪನ ಮನೆಗೆ ಎರ್ಗೆ ಪರ್ಗೆ ಅಂತ ಹೋದ್ರೆ ಇನ್ನೆಲ್ಲಿ ಹೋದನು? ನೀನು ನಿನ್ನೆ ಮಾತಾಡ್ಕೊ ಬತ್ತಾನೆ ಕತೆ. ನೀನು ತಲೆಗೆಡ್ಸ್ಕೊಬೇಡ ನೀನು. ಅವನ ಒಳ ಹಾಕೊಂಡು ಲಕ್ಷಣವಾಗಿ ಇರೋದು ಕಲಿಯವ.
ಸರಿ ಕಣವ, ಆಯ್ತು.
ನೀನೇನು ಯತ್ನೆ ಮಾಡಬೇಡ, ನಾನು ಚೆನ್ನಾಗಿರ್ತೀನಿ, ನಿನ್ನ ನೋಡೇ ನೋಡ್ತೀಯ.
ಅಯ್ಯೋ ನನ್ನ ಕಂದ, ಇಂಥ ಮಗಳು ಎತ್ತಕ್ಕೆ ನಾನು ಎಷ್ಟು ಪುಣ್ಯ ಮಾಡಿದ್ನಪ್ಪ. ಸರಿ ಸರಿ ಕಣವೆ, ಹೋಗ್ಬಿಟ್ಟು ಬರ್ತೀನಿ. ಆ ಹೋಗು, ಅದೇನು ಕಾರಗಿರ ಆಡ್ಸ್ಕೋಗು.
ಹ್ಮ್, ಆಸಿರ್ತೀನಿ ಬರೋಗು. ಬಸವರಾಜ, ಬಸವರಾಜ.
ಹಾಂ, ಹೋಯ್ತಾ?
ಹ್ಞೂ, ಹೋಯ್ತು, ಬಾ ಹೊಂಟೋಗದ ಈಗ.
ಲಗೇಜ್ ತಗೋ, ಲಗೇಜ್.
ಹ್ಞೂ, ತಕೊಂಡ್ ಬರ್ತೀನಿ ಇರು. ಆಮೇಲೆ ನಮ್ಮ ಅವ್ವ ಪಪ್ಪ ಹೊಟ್ಟೆ ಉರಿತದೆ ನಮ್ಮ ಅವ್ವನ್ ಬಿಟ್ಟು ಹೋಗಕ್ಕೆ. ಒಂದ್ ಕಡೆ ಖುಷಿನೂ ಆಯ್ತದೆ ನಿನ್ ಜೊತೆ ಓಡ್ ಬರ್ತಾ ಇರೋದಕ್ಕೆ, ಇನ್ನೊಂದ್ ಕಡೆ ಬೇಜಾರು ಆಯ್ತದೆ ನಮ್ಮ ಅವ್ವನ್ ಬಿಟ್ಟು ಹೋಗಕ್ಕೆ. ಕನ್ನೆ ನಾ ಬಸವರಾಜ, ಏನ್ ಮಾಡೋಣ ಹೇಳು? ನನಗೆ ಅವ್ವನ್ ಬಿಟ್ಟು ಬರಕ್ ಬೇಜಾರಾಯ್ತದೆ.
ನೋಡು, ನಾನೇನು ಕಟುಕ್ನ? ನನಗೂ ಬೇಜಾರೈತದ ಮತ್ತೆ ಬಿಟ್ಟು ಹೋಗಕ್ಕೆ. ನೀನೇನು ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ಓಡೋದ್ಮೇಲೆ ಅವಳನ್ನು ಕರ್ಸ್ಕೊಳಕ್ಕಾಯ್ತದೆ.
ಆಮೇಲೆ ಕೊನೆದಾಗ ಕೇಳ್ತೀನಿ, ನನ್ ಕಲಿ ಇಟ್ಕೆ ಹೊರಗೆ ಗಿಡಕ್ಕೆ ನಂಗೆ ಹಾಕಿಲ್ಲ ಕಣಪ್ಪ, ಇಟ್ಕೆ ಹೊರ ಕರ್ಕೊ ಹೋಯ್ಕಿರತ್ತಾನೆ.
ಇಲ್ಲ ಇಲ್ಲ ಕದ್ ಬಾ, ನಾನೇ ಕಿಟ್ಕೆ ಬರ ಕರ್ಕೊ ಹೋಗಾನೆ? ಇಂಥ ಚಂದುಳಿ ಚೆಲ್ವೆ ನಾನು ಕೆಲಸ ಕರ್ಕೊ ಹೋದಾನ? ಏನಿಲ್ಲ, ಮನೇಲಿ ಅಡುಗೆ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಉಣ್ಕ ತಿನ್ಕೊಂಡು ಆರಾಮಾಗಿರುವೆ ಬಾ ನೀನು. ನೀನೇನು ತಲೆಗೆಡ್ಸ್ಕೊಬೇಡ, ನೀನು ಆರಾಮಾಗಿರುವೆ ಬಾ.
ಸರಿ ಕಣ್ ಬಸವರಾಜ, ನಿಜಕ್ಕೂ ನಿನ್ ಕಂಡ್ರೆ ನನಗೆ ಭಾಳ ಇಷ್ಟ. ಎಷ್ಟು ಇಷ್ಟಪಡ್ತೀನಿ ನೋಡು, ಅದಕ್ಕೆ ಬಾ ಹೊಂಟೋಗ್ಬಿಡದ.
ಸರಿ ಸರಿ ಆಯಿತು, ನಾನು ಇಷ್ಟಪಡೋಕ್ಕೆ ತಾನೇ ನಿನ್ನ ಮದುವೆ ಆಗಿದ್ರು ನಿನ್ನ ಕರ್ಕ ಹೋಯ್ತಿರೋದು. ಆಗ್ಲಿಂದ ನಾನು ಅಷ್ಟೇ ಇಷ್ಟಪಡ್ತಿದ್ದೆ ನಿನ್ನ. ರಾಜರಷ್ಟೇ ಮದುವೆ ಆಗ್ಬೋದಾಗಿತ್ತು, ನೀನು ದುಡ್ಡನಾಸೆಗೆ ಅವ್ನ ಮದುವೆ ಆಗ್ಬಿಟ್ಟೆ ನೀನು.
ನಾನೇನು ಮಾಡಿದೆ, ಹೂವು ಅಲ್ವ ಮಾಡಿದ್ದು. ಈಗ ಹೆಂಗೋ ನಿಜಕ್ಕೂ ಈಗ ಭಾಳ ಖುಷಿ ಆಯ್ತದೆ, ಆದಷ್ಟು ಬಿರ್ನೆ ಒಂದೈತೇವೆ ಅಲ್ಲ ಅಂತ.
ಸರಿ ಸರಿ ಆಯ್ತು, ಬಾ ಬೇಗ ಹೋಗೋದೆ, ಯಾರನ್ನು ಬಂದಿನ್ಬಿಟ್ರೆ ಕಷ್ಟ.
ಸರಿ ಬಾ ಬಸವರಾಜ, ಬಾ ಹೋಗದ, ನಡಿ ಹೋಗದ.
ಮಗ ನೇ ಮಗ, ಅಯ್ಯೋ ಬ್ಯಾಕ್ ಕೊಡ್ನೆ, ಸಂತೆಗೆ ಓಟ್ ಬಂದ್ಬಿಟ್ಟು ಬರೀ ಕೈ ಕಳಿಸ್ತೀಯಲ್ಲ. ಮಗ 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 ನೇ ಮಗ, ಮಾದೇವಿ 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 ನೇ ಮಗ. ಅಮರೇ ಅಮರೇ, ಯಾಕಂಗ್ ಕುಕ್ಕತ್ತಿದ್ದೀರಿ? ಲ ಕರಿಯ, ಮತ್ತೆ ನಮ್ಮ ಮಾದೇವಿ ನೋಡ್ದ್ಲ? ಓ ನೋಡ್ದಲ್ಲ, ಎಲ್ಲಿದಳು? ಅದೇ ಆಗಾಗ ನಿಮ್ಮ ಮನೆಗೆ ಬರ್ತಿತ್ತಿಲ್ವಾ ಬಸವರಾಜ? ನಿನ್ನ ಮಕ್ ಬೆಂಕಿ ನಿನ್ನ ಮಕ್ಕವ ಕೊತಿ ಪರಿಚಯ ಇದೆ ಹೆಂಗಂದೀಯ ನೀನು? ನನ್ನ ಮನೆಗೆ ಯಾರು ಬರ್ತಿದ್ರು? ಓ ಅಮರೇ, ಅದೇ ಒಂದೊಂದು ಹೊತ್ನಲ್ಲಿ ನೆನೆ ಮನೆ ರಾತ್ರಿ 12 ಗಂಟೆ ರಾತ್ರಿ ಬರ್ನಿಲ್ವಾ? ಎಷ್ಟೊತ್ನಲ್ಲಿ ಇಲ್ಲೇ ಇರ್ತಿತ್ತಿಲ್ವಾ ಅಮರೇ? ಆ ಯಾರಲ್ಲ? ಅದೇ ಕಣ ಮರೆ ಬಸವರಾಜ. ಹ್ಞೂ, ಅವ್ರ ಜೊತೆ ಓಡೋದ್ರಲ್ಲ ಇಬ್ರುವೆ. ಆ ಇದೆಲ್ಲ ಹಿಂಗಂತ ಇದೀ ಓಡೋದು? ಅಯ್ಯೋ ತೊಡಗಲ್ಲ ಹಿಡ್ಕೊಳ್ಳಿವ್ರ. ಏ ಹೋಲಿ ಬಿಡಿ, ಹೆಂಗುವೆ ನಮ್ಮ ಅಯ್ಯೋರ್ಗೆ ಮಾದೇವ್ರ ಕಂಡ್ರೆ ಇಷ್ಟ ಆಗಿತ್ತಿಲ್ಲ. ಆಮೇಲೆ ನಮ್ಮ ಸೌಭಾಗ್ಯ ಅವ್ರಿಗೆ ಭಾಳ ಟಾರ್ಚರ್ ಕೊಡ್ತಿರಲ್ಲ ನೀವೆಲ್ಲ ಸಿಕ್ಕೋದು. ಯಾಗ ಹೋಲಿ ನಿಮ್ದಾಗಿರ್ಲಿ ಅಂದ್ಬಿಟ್ಟು ಸುಮ್ಮನೆ ಅದೇ ನಾನು. ಅಯ್ಯೋ ಅಯ್ಯೋ ಶಿವನೇ ಭಗವಂತನೇ, ಅಂತಾನೆ ಮೋಸ ಮಾಡ್ಬಿಟ್ರಪ್ಪ. ಅಯ್ಯೋ ಮಾದೇವಿ, ಅಯ್ಯೋ ಗಿಳಿ ಗಿಳಂಗೆ ಹೇಳೋದಲ್ಲ ಮಾದೇವಿ, ಬೇಡ ಹೋಗ್ಬೇಡ ಅನ್ಬಿಟ್ಟು ಓಡಬೇಡ ಅಂತ ನನ್ನ ಮಾತು ಕೇಳ್ದಂಗೆ ಹೊಟ್ಟೋದಲ್ಲ ತೊಡಗಾರಿ. ಅಯ್ಯೋ ಬದುಕು ಬಾಳು ಆಸ್ತಿ ಪಾಸ್ತಿ ಎಲ್ಲ ಹೊಂಟೋಯ್ತಲ್ಲಪ್ಪ. ಅಲ್ಲ ಕಲ ತೊಡಗಲ್ಲ, ಗೊತ್ತಿದ ಮೇಲೆ ಹೇಳಿಲ್ಲ ನೀನು, ಯಾಕ್ಲೆ ಹೇಳಿಲ್ಲ ಓಡೋಗಿದ್ದಾಗ? ಇಷ್ಟ ಅವ್ರು ನಿನ್ಸ್ಬೇಕಲ್ವಲ್ಲ ನೀನು, ಹೋಗೋರ್ನ ಬೇಡ ಅನ್ಬಿಟ್ಟು. ಏ ಬಿರ್ ಬಿರ್ನ ಪಾಸ್ಟಾಗಿ ಓಡಾಯ್ತಿದ್ರು ಹೋಲಿ ಅನ್ಬಿಟ್ಟು ನಾನೇ ಹೋಗ್ಬಿಟ್ಟು ಗಾಡಿ ಕಟ್ಕೊಟ್ಟೆ. ಹೋಗಿ ಗೇಟ್ ಹತ್ರ ನಿನ್ಸ್ಬಿಟ್ಟು ಹೊಂಟೋಗಿ ನಾನು ಆಮೇಲೆ ಬೇಕಾದ್ರೆ ಅಟ್ಕೊ ಬರ್ತೀನಿ ಅನ್ಬಿಟ್ಟು. ಅಯ್ಯೋ ಮನೆ ನನ್ನ ಮಗನೇ, ಅಯ್ಯೋ, ನಮ್ಮ ಅತ್ತಿಗೆ ಮಾರ ಮರೋದಿ ಕಳಿಯಕ್ ನಿಂತಿದ್ದಿಲ್ಲ ನೀನು? ಹಾಂ, ಕಳಿಯಕ್ ನಿಂತೀನಿ. ನಮ್ಮ ನಮ್ಮ ಅಮ್ಮವ್ರ ಮನೆ ಉಳ್ಸಕ್ ನೋಡ್ತಾ ಇರೋದು. ನಿಮ್ಮಂತ ಮನೆ ಆಳಿರು ಮನೇಲಿದ್ರೆ ಮನೆ ಉದಾರ ಅದದ. ಹೋಗು ಹೋಗು. ಅಯ್ಯೋ ನನ್ನ ಮಗನೇ, ಅಯ್ಯೋ ತೊಡಗಲ, ಅಯ್ಯೋ ಇನ್ ಬಾಯಲ್ಲಿ ಮುನ್ನಾಕ ನನ್ನ ಮಗಳನ್ನ ಕಳ್ಸಿಸ್ಬಿಟ್ಟಾನಲ್ಲ ಬಸವರಾಜನ್ ಕೈಲಿ. ಅಯ್ಯೋ, ನಾನು ಅನ್ಕೋಬೇಕಾಗಿತ್ತು, ಅವಳು ಯಾವಾಗಲೂ ಕರ್ಮಿ ತಿಂತಿದ್ದಿಲ್ಲ, ಕರ್ಮಿನೂ ಸಿಗಡಿ ತಿಂತೀನಿ ಅಂತ ಅಂದಾಗಲೇ ನಾನು ಅರ್ಥ ಮಾಡ್ಕೋಬೇಕಾಗಿತ್ತು. ಅವಳು ಅವಳು ಓಡೋಗಕ್ಕೆ ನಿಂತವಳೆ, ನಾನು ಬಿಟ್ಬಿಟ್ಟು ಮೋಸ ಮಾಡ್ಬಿಟ್ಟು ಅನ್ಕೊಂಡು ಅರ್ಥ ಮಾಡ್ಕೋಬೇಕಾಗಿತ್ತು. ಅಯ್ಯೋ, ಗಿಳಿ ಸಾಕಂಗೆ ಸಾಕಿದ್ನಲ್ಲೋ ಮಾದೇವಿ, ನಿನ್ನ ಬಾಯಲ್ಲಿ ಮುನ್ನಾಕ ನನಗೆ ಅನ್ಯಾಯ ಮಾಡ್ಬಿಟ್ಟು ಹೋದಲ್ಲ ತೊಡಗಾಲಿ. ಅಯ್ಯೋ, ನಿನ್ನ ಬಾಯಲ್ಲಿ ಮುನ್ನಾಕ. ಅಯ್ಯೋ ನೋಡ್ರಪ್ಪ, ನನ್ನ ಮಗಳು ನನ್ನ ಬಿಟ್ಬಿಟ್ಟು ಆ ಮುಂಡೆ ಮಗನ ಜೊತೆ ಓಡೋದ್ಲು ಅಂತ ಇಟ್ಕೆ ಹೊರಗೆ ಕಣ್ರಪ್ಪ. ನನ್ನ ಮಗಳನ್ನ ರಾಣಿ ಹಂಗಿರ್ಸ್ಬೇಕು ಅಂತ ಎಷ್ಟು ಆಸೆ ಮಾಡಿದ್ನು, ಅವಳು ಅವ್ನು ಕುಟ್ಟು ಓಡೋಗೋಳೆ. ಏನು ಮಾಡೋಣ ಹೇಳ್ರಪ್ಪ? ಗಿಳಿ ಸಾಕಂಗೆ ಸಾಕಿ ಗಿಡಕನ್ ಕೈ ಕೊಟ್ಟಂಗೆ ಆ ನನ್ನ ಮಗ ಆರ್ಸ್ಕೊ ಹೊಂಟೋಗವನೇ. ಅಲ್ಲೆಲ್ಲಾರು ಸಿಕ್ಕಿದ್ರೆ ಬುದ್ಧಿ ಹೇಳ್ಬಿಟ್ಟು ಒಂಚೂರ ಕಳ್ಸ್ರಪ್ಪ. ಇರೋಣ ಒಬ್ಳು ಮಗಳ ಚಿಂತಂಗೆ ಸಾಕಿ ಈಗ ಅವ್ನು ಕುಟ್ಟು ಓಡೋದ್ಲಲ್ಲಪ್ಪ. ನಿಮ್ಗೆಲ್ಲಾರು ಸಿಕ್ಕಿದ್ರೆ ಹೇಳ್ಬಿಟ್ಟು ನೀವು ಬುದ್ಧಿಯ ಕಳ್ಸ್ರಪ್ಪ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.